Hi hello friends, ನಮಸ್ಕಾರ. Welcome back to my YouTube channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಮಾವಿನಕಾಯಿ ಚಿತ್ರಾನ್ನವನ್ನು ಯಾವ ಥರ ಮಾಡೋದಂತೇಳಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಂಕ್ಷನ್ಗಳಲ್ಲಿ, ಮದುವೆ ಮನೆಗಳಲ್ಲಿ ನೀವು ಮಾವಿನಕಾಯಿ ಚಿತ್ರಾನ್ನವನ್ನು ತಿಂದು ಇಷ್ಟಪಟ್ಟಿರ್ತೀರಾ, ಅದೇ ರೆಸಿಪಿನ ನಾವಿವತ್ತು ಮನೇಲಿ ಟ್ರೈ ಮಾಡೋಣ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿಯ ತುರಿ, ಹಾಗೆಯೇ ತೋತಾಪುರಿ ಮಾವಿನಕಾಯಿಯನ್ನು ನಾನು ತುರಿದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಶೇಂಗಾ ಕಾಳು. ನೋಡಿ, ನೀವು ವಿಡಿಯೋದಲ್ಲಿ ನೋಡ್ತಿದ್ರಲ್ಲ, ಇಷ್ಟೇ ತಗೊಂಡ್ರೆ ಸಾಕು. ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಎರಡು ಚಮಚದಷ್ಟು ಅಡುಗೆ ಎಣ್ಣೆನ ತಗೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಉದುರಿಸ್ಲಿಕ್ಕೆ ಕೊತ್ತಂಬರಿ ಸೊಪ್ಪು. ಇವಿಷ್ಟು ಸಾಮಗ್ರಿಗಳು ನಮಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಲಿಕ್ಕೆ ಬೇಕಾಗತ್ತೆ. ಸರಿಯಾಗಿ ನೋಡ್ಕೊಳ್ಳಿ ನಾನು ಯಾವ್ಯಾವ ಐಟಮ್ಸ್ನ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಯಾಕಂದರೆ ನೀವು ಫಂಕ್ಷನ್ಗಳಲ್ಲಿ ತಿನ್ನಿರುವಂತಹ ಮಾವಿನಕಾಯಿ ಚಿತ್ರಾನ್ನಗಳಿಗೆ ಸೇಮ್ ಇದೇ ಇಂಗ್ರೀಡಿಯೆಂಟ್ಸ್ನ ಹಾಕಿರ್ತಾರೆ, ಆಯಿತಾ. ಒಂದು ಜಾರ್ನಲ್ಲಿ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ನೀವು ಸಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೊಬೇಕಾಗತ್ತೆ. ನಿಮಗೆ ಖಾರ ಹೆಚ್ಚಿಗೆ ಬೇಕಂದರೆ ನೀವು ಹಸಿಮೆಣಸಿನ್ಕಾಯಿ ಒಂದೆರಡು ಹೆಚ್ಚಿಗೆ ಹಾಕೋಬೋದಾಯ್ತಾ. ಇಲ್ಲಿ ನೋಡಿ, ನಾನು ಐದರಿಂದ ಆರು ಹಸಿಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಖಾರ ಇರಲಿ ಅಂತ ಹೇಳಿ, ಆಯಿತಾ. ಇವಿಷ್ಟನ್ನು ನಾನು ಚಿಕ್ಕದಾಗಿ ಗ್ರೈಂಡ್ ಮಾಡಿ ಇಟ್ಕೊತೀನಿ. ನಾನಿಲ್ಲಿ ಚಿತ್ರಾನ್ನ ಮಾಡಲಿಕ್ಕೆ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಹಾಗಾಗಿ ಅದು ಅಷ್ಟಾಗಿ ಹುಳಿ ಇಲ್ಲ. ನೀವು ಹುಳಿ ಮಾವಿನಕಾಯಿ ಏನಾದ್ರು ಬಳಸ್ತೀರಿ ಅಂದರೆ ಸ್ವಲ್ಪ ನಿಮ್ಮ ಲಿಮಿಟ್ಲೆ ಮಾವಿನಕಾಯಿ ಹಾಕೊಳ್ಳಿ, ಆಯಿತಾ. ತುಂಬ ಹುಳಿ ಆಯ್ತಂದರೆ ನಿಮಗೆ ಚಿತ್ರಾನ್ನ ತಿನ್ನಲಿಕ್ಕೆ ಸರಿಯಾಗೋದಿಲ್ಲ. ಇವಾಗ ಒಂದು ಬಾಣಲಿಗೆ ನಾನು ಬಾಣಲಿ ಕಾಯ್ತಿದ್ದಂಗೆ ಎರಡು ಚಮಚದಷ್ಟು ಒಳ್ಳೆಣ್ಣೆ ಅಥವಾ ಅಡುಗೆ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಸಾಸಿವೆ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವುಗಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮನೆಗಳಲ್ಲಿ ಯಾವ್ದಾದ್ರು ಫಂಕ್ಷನ್ ಮಾಡ್ಬೇಕಾದ್ರೆ ಅಥವಾ ಸಮಾರಂಭಗಳನ್ನ ಮಾಡಬೇಕಾದ್ರೆ ನಾವು ಯೂಶುವಲ್ ಆಗಿ ಚಿತ್ರಾನ್ನವನ್ನು ಮಾಡ್ತೀವಿ. ಇನ್ನು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆದಾಗ ನಾವು ಈ ಥರ ಮಾವಿನಕಾಯಿ ಚಿತ್ರಾನ್ನಗಳನ್ನ ಮಾಡಿ ಫಂಕ್ಷನ್ಗಳಲ್ಲಿ ಬಡಿಸಿದರೆ ತುಂಬ ಡಿಫ್ರೆಂಟ್ ಟೇಸ್ಟ್ ನಿಮಗೆ ಅನಿಸುತ್ತೆ, ಆಯಿತಾ. ಇವಾಗ ನಾನು ಇದಕ್ಕೆ ಶೇಂಗಾ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಶೇಂಗಾ ಕಾಳನ್ನು ನೀವು ಬೇಕಾದರೆ ಬರೇ ಎಣ್ಣೆಯಲ್ಲಿ ಹುರಿದು ನೀವು ತೆಗೆದಿಟ್ಕೊಬೋದು. ನಾನು ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನೀವು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಕರಿದು ಸಪ್ರೇಟಾಗಿ ಇಟ್ಕೊಂಡು ಲಾಸ್ಟಿಗೆ ಆ್ಯಡ್ ಮಾಡಿದ್ರಿ ಅಂದರೆ ನಿಮಗೆ ಗರಿ ಗರಿಯಾಗಿ ಶೇಂಗಾ ಕಾಳು ಚಿತ್ರಾನ್ನದಲ್ಲಿ ಸಿಗತ್ತೆ. ಇವಾಗ ಶೇಂಗಾ ಕಾಳು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಈರುಳ್ಳಿನ ಹಾಕ್ಕೊಂಡು ನಾನಿವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮಾಡ್ತಾ ಇರುವಂತಹ ಚಿತ್ರಾನ್ನ ಒಂದು ಫ್ಯಾಮಿಲಿ ಅಂದರೆ ಒಂದು ನಾಲ್ಕರಿಂದ ಐದು ಜನ ಇದನ್ನ ಬ್ರೇಕ್ಫಾಸ್ಟ್ ಮಾಡ್ಬೋದು. ನೀವು ಫಂಕ್ಷನ್ಗಳಲ್ಲಿ ಮಾಡಬೇಕಾದ್ರೆ ಸೇಮ್ ಅಂದರೆ ಸ್ವಲ್ಪ ಕ್ವಾಂಟಿಟಿನ ನೀವು ಹೆಚ್ಚಿಗೆ ಹಾಕೋತಾ ಬರಬೇಕಾಗತ್ತೆ, ಆಯಿತಾ. ಎರಡು ಮಾವಿನಕಾಯಿ ಆಗಿರ್ಬೋದು ಅಥವಾ ಐದರಿಂದ ಆರು ಈರುಳ್ಳಿ ಆಗಿರ್ಬೋದು, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕನಂಗೆ ನೀವು ಈ ಥರ ಎಣ್ಣೆನೂ ಸೇರಿಸಿ ಹೇಳ್ತಾ ಇದ್ದೀನಿ. ನೀವು ಫಂಕ್ಷನ್ಗಳಲ್ಲಿ ಮಾಡಬೇಕಾದ್ರೆ ಇದನ್ನೆಲ್ಲ ಪ್ರಮಾಣ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಬೇಕು.
ಇದಕ್ಕೆ ನಾನಿವಾಗ ಹಸಿ ಖಾರ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅಂದರೆ ಹಸಿಮೆಣ್ಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನೀಗ ಸೇರಿಸಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿಕೊಂಡೆ. ಇದಕ್ಕೆ ನಾನಿವಾಗ ಅರಿಶಿನ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನೀವು ಮನೆಯಲ್ಲಿ ರೈಸ್ ಬಾತ್ಗಳನ್ನ ಮಾಡಬೇಕಾದ್ರೆ ಅಥವಾ ಒಗ್ಗರಣೆ ಅನ್ನಗಳನ್ನ ಮಾಡಿ ಬಿಳಿಯನ್ನ ಹಾಕಿ ಕಲಿಸ್ತಿರಲ್ಲ, ಅಂಥ ಬಾತ್ಗಳನ್ನೆಲ್ಲ ಮಾಡಬೇಕಾದ್ರೆ ಅನ್ನಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಆಯಿತಾ. ಹಾಗೆಯೇ ಒಂದು ಚಮಚದಷ್ಟು ನೀವು ಎಣ್ಣೆನ ಸೇರಿಸೋದ್ರಿಂದ ಅನ್ನ ಉದುರು ಉದುರಾಗಿ ರುಚಿಯಾಗಿರುತ್ತೆ ಆಯಿತಾ, ಗೊಜ್ಜಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇವಾಗ ನಾನು ಇದಕ್ಕೆ ತುರಿದಿಟ್ಕೊಂಡಿರುವಂತಹ ತೋತಾಪುರಿ ಮಾವಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಳೆ ಎಳೆಯಾಗಿ ತುರಿದಿದ್ದೀನಿ ನಾನು. ತೋತಾಪುರಿ ಮಾವಿನಕಾಯಿ ಒಂದು ತೊಗೊಂಡಿದ್ದೀನಿ ಆಯಿತಾ. ಯಾಕಂದರೆ ತೋತಾಪುರಿ ಮಾವಿನಕಾಯಿ ಹುಳಿ ಇರೋದಿಲ್ಲ ಆಯಿತಾ. ಹುಳಿ ಮಾವಿನಕಾಯಿ ಹಾಕೋತೀರಿ ಅಂದರೆ ಅರ್ಧ ಅಥವಾ ಕಾಲು ಭಾಗ ಹಾಕೊಳ್ಳಿ. ಮಾವಿನಕಾಯಿ ಹಾಕಿದ ಮೇಲೆ ಒಂದು ಐದು ನಿಮಿಷ ಬಿಡಿ ಆಯಿತಾ, ಸ್ವಲ್ಪ ಅದು ಚೆನ್ನಾಗಿ ಬೇಯಲಿ. ಬೆಂದಾದ್ಮೇಲೆ ನಾನು ಇದಕ್ಕೆ ಒಣ ಕೊಬ್ಬರಿಯನ್ನು ಮುದ್ದಾಮ್ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಹೇಳಿ. ನೀವು ಬೇಕಾದರೆ ಹಸಿ ಕೊಬ್ಬರಿನೂ ಕೂಡ ನೀವು ಇದರಲ್ಲಿ ಆ್ಯಡ್ ಮಾಡ್ಬೋದು. ಇವಾಗ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ನಾನು ಅವಾಗಲೇ ಅನ್ನ ಮಾಡಿ ತಟ್ಟೆಯಲ್ಲಿ ಉದುರು ಉದುರಾಗಲಿ ಅಂತ ತೆಗೆದಿಟ್ಟಿದ್ದೆ. ಅನ್ನ ಯಾವಾಗಲೂ ಕೂಡ ತಣ್ಣಗಾದ್ಮೇಲೆ ಕಲಸಿ ಆಯಿತಾ. ಬಿಸಿ ಇದ್ದಾಗ ಕಲಸಿದ್ರೆ ನಿಮಗೆ ಅಷ್ಟು ಉದುರಾಗಿ ಅನ್ನಗಳು ರೆಡಿಯಾಗಿ ಬರೋದಿಲ್ಲ. ಇವಾಗ ನೋಡಿ, ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಕೊತಾ ಇದ್ದೀನಿ. ಹಾಕೊಂಬಿಟ್ಟು ಇವಾಗ ಚೆನ್ನಾಗಿ ಕಲಿಸ್ತೀನಿ ನೋಡಿ. ನಾನು ಕೊಡ್ತಾ ಇರುವಂತಹ ವೀಡಿಯೋಗಳು ಹಾಗೆ ಕಂಟೆಂಟ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ, ಹಾಗೆಯೇ ನೀವೇನು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ನ ವಾಚ್ ಮಾಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಂಟೆಂಟ್ ಇಷ್ಟ ಆತಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅನ್ನ ಮತ್ತು ಚಿತ್ರಾನ್ನದ ಗೊಜ್ಜು ಚೆನ್ನಾಗಿ ಹಿಡಿಬೇಕು, ಆ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ ಆಯಿತಾ. ಇವಾಗ ನೋಡಿ, ನಾನು ಕಲಿಸ್ಕೊಂಡಾಯಿತು. ಈಗ ಫೈನಲಿ ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಇದಕ್ಕೆ ಕೊನೆಯದಾಗಿ ನಾನು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ತುಂಬ ಅಂದವಾಗಿ ಮಾವಿನಕಾಯಿ ಚಿತ್ರಾನ್ನ ರೆಸಿಪಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಫಂಕ್ಷನ್ಗಳನ್ನ ಮಾಡಿದಾಗ ಈ ಥರ ಮಾವಿನಕಾಯಿ ಚಿತ್ರಾನ್ನ ಮಾಡಿಕೊಡಿ. ಮನೇಲಿ ಬಂದಿರೋ ಗೆಸ್ಟ್ಗಳೆಲ್ಲ ತುಂಬ ಇಷ್ಟಪಟ್ಟು ತಿಂದು ಒಳ್ಳೆಯ ಪ್ರಶಂಸೆ ಕೊಡ್ತಾರೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.